ನಮಸ್ಕಾರ ವೀಕ್ಷಕರೇ, shree karnatakaಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಮೊದಲಿಗೆ ಹೆಡ್ಲೈನ್ಸ್. ಶಿಗ್ಗಾಂವಿ ಪಟ್ಟಣದಲ್ಲಿ ಸರಣಿ ಕಳ್ಳತನ, ಹತ್ತಕ್ಕೂ ಹೆಚ್ಚು ಅಂಗಡಿಗಳು ಕಳ್ಳತನವಾದ ಘಟನೆ ಶಿಗ್ಗಾಂವ್ ಪಟ್ಟಣದಲ್ಲಿ ತಡರಾತ್ರಿ ನಡೆದಿದೆ. ಎಸ್ ವೀಕ್ಷಕರೇ, ಶಿಗ್ಗಾಂವಿ ಪಟ್ಟಣದಲ್ಲಿ ಸರಣಿ ಕಳ್ಳತನ ನಡೆದಿರ್ತಕ್ಕಂಥದ್ದು. ಇನ್ನು ಏನಂತಂದ್ರೆ ಹತ್ತಕ್ಕೂ ಹೆಚ್ಚು ಅಂಗಡಿಗಳು ಕಳ್ಳತನವಾದಂತಹ ಘಟನೆ ಶಿಗ್ಗಾಂವ್ ಪಟ್ಟಣದಲ್ಲಿ ನಡೆದಿದೆ. ಇನ್ನು ಏನಂದ್ರೆ ಔಷಧ ಅಂಗಡಿಗಳಾಗಿರ್ಬೋದು, ಸ್ಟುಡಿಯೋ, ಕಿರಾಣಿ ಅಂಗಡಿ, ಎಸ್ ಬಿ ಐ ಬ್ಯಾಂಕಿನ ಗ್ರಾಹಕರ ಸೇವಾ ಕೇಂದ್ರದ ಜೆರಾಕ್ಸ್ ಅಂಗಡಿಗಳು ಸೇರಿದಂತೆ ಹತ್ತಕ್ಕೂ ಹೆಚ್ಚು ಅಂಗಡಿಗಳು ಈಗ ಕಳ್ಳತನವಾಗಿರ್ತಕ್ಕಂಥದ್ದು. ಹತ್ತಕ್ಕೂ ಹೆಚ್ಚು ಅಂಗಡಿಗಳು ಕಳ್ಳತನವಾಗಿರುವುದು ತಿಳಿದು ಬಂದ ತಕ್ಷಣ ಆ ಸ್ಥಳಕ್ಕೆ ಸಿಪಿಐ ಸತ್ಯಪ್ಪ ಮಾಳಗೋಡ ನೇತೃತ್ವದಲ್ಲಿ ಬೆರಳಚ್ಚು ತಜ್ಞರು ಕೂಡ ಆಗಮಿಸಿ ಪರಿಶೀಲನೆಯನ್ನ ನಡೆಸಿರೋದನ್ನ ನಾವು ನೋಡ್ತಾ ಇದ್ದೀವಿ. ಅದರ ಜೊತೆಗೆ ಪ್ರಮುಖ ಸರ್ಕಲ್ಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಸದಿರುವುದು ಕಳ್ಳರಿಗೆ ಅನುಕೂಲವಾಗಿದೆ. ಸಿಸಿ ಕ್ಯಾಮೆರಾಗಳನ್ನ ಕೂಡಲೇ ಅಳವಡಿಸುವಂತೆ ಸಾರ್ವಜನಿಕರು ಇದೇ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡಿರ್ತಕ್ಕಂಥದ್ದು. ಅಂದ್ರೆ ಈಗ ಏನು ಹತ್ತಕ್ಕೂ ಹೆಚ್ಚು ಅಂಗಡಿಗಳು ಕಳ್ಳತನವಾಗಿದೆಯೋ ಇದಕ್ಕೆಲ್ಲ ಕಾರಣ ಆಗಿರ್ತಕ್ಕಂಥದ್ದು ಒಂದು ಪಟ್ಟಣ ಅಂದಮೇಲೆ ಅಲ್ಲಿ ಪ್ರಮುಖ ರಸ್ತೆಗಳಲ್ಲಿ ಒಂದಷ್ಟು ಸಿಸಿ ಕ್ಯಾಮೆರಾಗಳು ಇರಬೇಕಾಗುತ್ತೆ. ಈ ಸಿಸಿ ಕ್ಯಾಮೆರಾಗಳು ಇಲ್ಲದೆ ಇರೋದನ್ನೇ ಗಮನಿಸಿರ್ತಕ್ಕಂಥ ಕಳ್ಳರು ತಮ್ಮ ಕೈ ಚಳಕವನ್ನ ತೋರಿಸಿರೋದನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾದ್ರೆ ಸಿಸಿ ಕ್ಯಾಮೆರಾ ಇಲ್ಲದೆ ಇರೋದು ಎಲ್ಲೋ ಒಂದ್ ಕಡೆ ಕಳ್ಳತನ ಮಾಡೋದಕ್ಕೆ ಕಳ್ಳರಿಗೆ ಅನುಕೂಲ ಆಗಿದೆ. ಹಾಗಾಗಿ ಈ ಒಂದು ಹತ್ತಕ್ಕೂ ಹೆಚ್ಚು ಅಂಗಡಿಗಳು ಕಳ್ಳತನ ಆಗಿರೋದು ಆ, ಕಳ್ಳರಿಗೆ ಅನುಕೂಲ ಆಗಿದೆ ಅನ್ನೋದು ಅಲ್ಲಿನ ಸಾರ್ವಜನಿಕರ ಒಂದು ಆ, ಅಭಿಪ್ರಾಯ ಕೂಡ ಆಗಿದೆ. ಹಾಗೆ ಒಟ್ಟಾರೆ ಹತ್ತು ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ ವಸ್ತುಗಳ ಕಳ್ಳತನವಾಗಿದೆ ಎಂದು ಅಂದಾಜಿಸಲಾಗಿದೆ. ಪೊಲೀಸರ ತನಿಖೆಯಿಂದ ಕಳ್ಳತನವಾದ ಹಾನಿಯ ವಿವರ ಇನ್ನೇನು ತಿಳಿದು ಬರಬೇಕಾಗಿದೆ. ಅಂದ್ರೆ ಈ ಹತ್ತು ಅಂಗಡಿಗಳು ಏನಿದೆಯೋ ಹತ್ತು ಅಂಗಡಿಗಳ ಪೈಕಿ ಆ, ಬೆಲೆ ಬಾಳತಕ್ಕಂತಹ ವಸ್ತುಗಳಾಗಿರ್ಬೋದು, ಹತ್ತು ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವಂತಹ ವಸ್ತುಗಳು ಕಳ್ಳತನವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಈ ಸಿಸಿ ಕ್ಯಾಮೆರಾಗಳು ಏನು ಪಟ್ಟಣದಲ್ಲಿ ಇಲ್ವೋ, ಅಂದ್ರೆ ಸರಿಯಾಗಿ ಕಾರ್ಯನಿರ್ವಹಿಸದಿರ್ತಕ್ಕಂತಹ ಸಿಸಿ ಕ್ಯಾಮೆರಾಗಳೇನಿರುತ್ತೋ ಅದೇ ಸಂದರ್ಭದಲ್ಲಿ ಆ ಒಂದು ಜಾಗವನ್ನ ನೋಡಿಕೊಂಡು ಅಲ್ಲಿ ಕಳ್ಳತನ ಮಾಡೋದಕ್ಕೆ ತುಂಬಾನೇ ಈಸಿ ಆಗ್ತಕ್ಕಂಥದ್ದು ಯಾರಿಗೆ? ಕಳ್ಳರಿಗೆ. ಹಾಗಾಗಿ ಅವರು ಒಂದು ಈ ಕಳ್ಳತನವನ್ನ ಮಾಡಿದ್ದಾರೆ ಅನ್ನುವಂಥದ್ದು ಜನರ ಅಭಿಪ್ರಾಯ, ಅಲ್ಲಿರ್ತಕ್ಕಂಥವರ ಒಂದು ಒಪಿನಿಯನ್ ಇದು. ಹಾಗಾಗಿ ಈಗಲಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಏನು ಪ್ರಮುಖ ರಸ್ತೆಗಳಿದೆಯೋ ಅವುಗಳಿಗೆ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಸಿ ಜೊತೆಗೆ ಅವುಗಳನ್ನ ಸರಿಪಡಿಸಬೇಕು ಅನ್ನುವಂಥ ಒತ್ತಾಯ ಅಲ್ಲಿಯ ಸಾರ್ವಜನಿಕರದ್ದಾಗಿದೆ.